ನಮಸ್ತೆ ವಿದ್ಯಾರ್ಥಿಗಳೇ, ಇವತ್ತು ನಾವು ಪ್ರಥಮ PUCಯಲ್ಲಿರ್ತಕ್ಕಂಥ ಎರಡನೇ ಪದ್ಯ ವಚನಗಳು ಇದರ ಕುರಿತು ವಿವರವಾದಂಥ ಒಂದು ಭಾವಾರ್ಥವನ್ನು, ಕವಿ ಪರಿಚಯವನ್ನು ನೋಡೋಣ. ಸರಳವಾಗಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ತಿಳಿಸಿ ಹೇಳ್ತೀನಿ. ಈ ಒಂದು ಮೊದಲನೇ ವಚನ ಬರೆದಿರ್ತಕ್ಕಂಥದ್ದು ಅಲ್ಲಮಪ್ರಭುಗಳು. ಅವರ ಒಂದು ಕೃತಿಕಾರರ ಪರಿಚಯವನ್ನು ನೋಡೋಣ. ವಚನಕಾರ ಅಲ್ಲಮಪ್ರಭು, 1160 ಇವರ ಕಾಲ. ಶಿವಮೊಗ್ಗ ಜಿಲ್ಲೆಯ ಬಳ್ಳಿಗಾವೆ ಇವರ ಜನ್ಮಸ್ಥಳ. ಯೌವನದಲ್ಲಿಯೇ ವಿರಕ್ತಿಯತ್ತ ಮುಖ ಮಾಡಿ ಬನವಾಸಿಯ ಮಧುಕೇಶ್ವರ ದೇವಾಲಯದಲ್ಲಿ ಮದ್ದಳೆ ಬಾರಿಸುವ ಸೇವೆ ಮಾಡುತ್ತಿದ್ದನು. ಶಿವನ ಧ್ಯಾನದಲ್ಲಿ ಆಸಕ್ತನಾಗಿ ಆಳವಾದ ಆತ್ಮಚಿಂತನೆ ನಡೆಸಿ ತನ್ನ ಕಾಣಿಕೆಯನ್ನು ವಚನಗಳಲ್ಲಿ ಪ್ರಕಟಿಸಿದ್ದಾನೆ. ಅನುಭವ ಮಂಟಪದ ಅಧ್ಯಕ್ಷನಾಗಿದ್ದ ಬಸವಣ್ಣ, ಅಕ್ಕಮಹಾದೇವಿ, ಚನ್ನಬಸವಣ್ಣ, ಸಕಲೇಶ ಮಾದರಸ ಮುಂತಾದ ಶರಣರಿಗೆ ಮಾರ್ಗದರ್ಶಕನಾಗಿದ್ದನು. ಅಲ್ಲಮಪ್ರಭುವಿನ ವಚನಗಳು ಪ್ರತಿಭಟನಾತ್ಮಕ, ವಿಚಾರಾತ್ಮಕ ಹಾಗೂ ವಿಮರ್ಶಾತ್ಮಕ ಅಂಶಗಳನ್ನೊಳಗೊಂಡು ಸತ್ಯಾನ್ವೇಷಣೆ ದಿಕ್ಕಿಗೆ ಕೊಂಡೊಯ್ಯುತ್ತವೆ. ಇಂತಹ ಸಂದರ್ಭದಲ್ಲಿ ಅವನ ವಾಕ್ಶಕ್ತಿ ಹಾಗೂ ಪದಪ್ರಯೋಗಗಳು ನೇರವಾಗಿರುತ್ತವೆ. ಹೇಳಲಿಚ್ಛಿಸಿದ್ದನ್ನು ಅಳುಕದೆ ಹೇಳುವುದು ಇವನ ವಚನಗಳ ವೈಶಿಷ್ಟ್ಯ. ತಾನು ಪಡೆದ ಲೋಕಾನುಭವವನ್ನು ಇತರರಿಗೆ ಹಂಚುವ ಪ್ರಯತ್ನ ಮಾಡಿದ್ದಾನೆ. ದೇಹವನ್ನು ಬಂಡಿಗೆ ಹೋಲಿಸಿ ಅದನ್ನು ಆಳಲು ಪ್ರಯತ್ನ ಮಾಡುವ ಪಂಚೇಂದ್ರಿಯಗಳನ್ನು ಹದ್ದುಬಸ್ತಿನಲ್ಲಿಡದಿದ್ದರೆ ಅನಾಹುತಕ್ಕೆ ಆಹ್ವಾನವಿತ್ತಂತೆ. ಆಡಂಬರದ ಹಾಗೂ ಯಾಂತ್ರಿಕ ಭಕ್ತಿಯನ್ನು ಪ್ರಶ್ನಿಸುವ ಮನೋಭಾವನೆಯ ಜೊತೆಗೆ ಶರಣ ಮತ್ತು ಆರಾಧನೆಯ ನಡುವಿನ ವ್ಯತ್ಯಾಸವನ್ನು ಖಂಡಿಸುವ ಪ್ರವೃತ್ತಿ ಇದೆ. ದೇವರನ್ನೇ ಪ್ರಶ್ನಿಸುವ ಹಾಗೂ ನಾನೇ ದೇವರೆನ್ನುವ ಧೈರ್ಯ ಇವನ ವಚನಗಳಲ್ಲಿ ಕಂಡುಬರುತ್ತದೆ. ಸೊ ಅಲ್ಲಮ ಪ್ರಭುಗಳು ಅಂದರೆ ಅವರು ಒಂದು ಅನುಭವ ಮಂಟಪದ ಅಧ್ಯಕ್ಷರಾಗಿದ್ದರು. ಬಹಳಷ್ಟು ಒಂದು ಶರಣರಿಗೆ ಮಾರ್ಗದರ್ಶನವನ್ನು ನೀಡಿದರು. ಇವರು ಮುಖ್ಯವಾಗಿ ಯಾವುದಕ್ಕೆ ಹೆಸರುವಾಸಿಗಳಾಗಿದ್ದರು ಅಂದರೆ ನೇರ ನುಡಿಗಾಗಿ ಇವರು ಒಂದು ಹೆಸರುವಾಸಿಯಾಗಿದ್ದರು ಅಂತ. ಈ ಒಂದು ಪದ್ಯದ ಪ್ರವೇಶವನ್ನು ನೋಡೋಣ. ಇಲ್ಲಿ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕೆಂಬುದು ನಮ್ಮ ಪಾರಂಪರಿಕ ನಂಬಿಕೆ. ಆಧುನಿಕ ಜೀವನ ಶೈಲಿ ಮಹತ್ವಾಕಾಂಕ್ಷೆಯಿಂದ ಕೂಡಿದೆ. ಹೊರ ಜಗತ್ತಿಗೆ ಮನುಷ್ಯ ತನ್ನನ್ನು ತೋರಿಸಿಕೊಳ್ಳುವ ಕ್ರಮಕ್ಕಿಂತಲೂ ಅವನ ಒಳಗೂ ವಿಭಿನ್ನ. ಅನ್ನ ಕೊಡುವವನು ಪ್ರತ್ಯಕ್ಷ ದೈವ ಅಂತ. ಸೊ ಆ ಒಂದು ತಾತ್ಪರ್ಯವನ್ನೇ ಈ ಒಂದು ಪದ್ಯದಲ್ಲಿ ನಾವು ನೋಡಬಹುದು ಅಂತ.
ಕಾಲುಗಳೆಂಬವು ಗಾಲಿ ಕಂಡಯ್ಯ, ದೇಹವೆಂಬುದು ತುಂಬಿದ ಬಂಡಿ ಕಂಡಯ್ಯ, ಬಂಡಿಯ ಹೊಡೆವ ರೈವರು ಮಾನೀಸರು, ಒಬ್ಬರಿಗೊಬ್ಬರು ಸಮವಿಲ್ಲಯ್ಯ, ಅದರಿಚ್ಛೆಯ ನರಿದು ಹೊಡೆಯದಿರ್ದಡೆ ಅದರಚ್ಚು ಮುರಿಯಿತು ಗುಹೇಶ್ವರ. ಅಂದರೆ ಈ ಒಂದು ಚರಣದಲ್ಲಿ ಅಲ್ಲಮಪ್ರಭುಗಳು ಏನು ಹೇಳ್ತಾ ಇದ್ದಾರೆ ಅಂದರೆ, ದೇಹವನ್ನು ಬಂಡಿಗೆ ಹೋಲಿಸಿದ್ದಾರೆ. ಬಂಡಿ ಮುಂದೆ ಸಾಗಲು ಗಾಲಿಗಳು ಬೇಕೇ ಬೇಕು. ಆದ್ದರಿಂದ ಮನುಷ್ಯನ ದೇಹವೆಂಬ ಬಂಡಿಗೆ ಅವನ ಕಾಲುಗಳೆರಡು ಗಾಲಿಗಳೆಂದಿದ್ದಾರೆ. ಕಾಲು ಓಡಾಡಲು ಅಗತ್ಯವಾದುದರಿಂದ ಅವುಗಳನ್ನು ಬಂಡಿಯ ಚಕ್ರಕ್ಕೆ ಹೋಲಿಸಿರುವುದು ಇಲ್ಲಿ ಸೂಕ್ತವಾಗಿದೆ ಅಂತ. ಅಂದರೆ ದೇಹವನ್ನು ಒಂದು ತುಂಬಿದ ಬಂಡಿಗೆ ಅವರು ಹೋಲಿಸಿದ್ದಾರೆ. ತುಂಬಿದ ಬಂಡಿಯನ್ನು ಎಚ್ಚರಿಕೆಯಿಂದ ಮುನ್ನಡೆಸಬೇಕು. ಅದೇ ರೀತಿ ದೇಹವನ್ನು ಕೂಡ ಅತ್ಯಂತ ಜಾಗರೂಕತೆಯಿಂದ, ಎಚ್ಚರದಿಂದ ನೋಡಿಕೊಳ್ಬೇಕು. ಅಲ್ಲಮಪ್ರಭು ಪಂಚೇಂದ್ರಿಯಗಳನ್ನು ಬಂಡಿ ಹೊಡೆಯುವನಿಗೆ ಸಮೀಕರಿಸಿದ್ದಾರೆ. ಪಂಚೇಂದ್ರಿಯಗಳಂದರೆ ಕಣ್ಣು, ಕಿವಿ, ಮೂಗು, ಬಾಯಿ ಹಾಗೂ ಚರ್ಮ. ಇವುಗಳ ಮೇಲೆ ನಮಗೆ ಹಿಡಿತವಿರಬೇಕು ಅಂತ. ಬಂಡಿ ಹೊಡೆಯುವನಿಗೆ ಬಂಡಿಯನ್ನು ಜಾಗರೂಕತೆಯಿಂದ ಮುನ್ನಡೆಸುವ ಪರಿಣಿತಿರಬೇಕು. ದೇಹವೆಂಬ ಬಂಡಿಯನ್ನು ಹೊಡೆಯುವವರು ನಮ್ಮ ಪಂಚೇಂದ್ರಿಯಗಳು. ನೋಟ, ಸ್ಪರ್ಶ, ಶ್ರವಣ, ರುಚಿ, ಗಂಧಗಳ ಅನುಭವಕ್ಕೆ ಬಲಿಯಾದ ಮನುಷ್ಯ ದೇಹ ಸುಖಕ್ಕೆ ಬಲಿಯಾಗುವ ಸಂದರ್ಭಗಳೇ ಅಧಿಕ. ಹಾಗಾಗದಂತೆ ಪಂಚೇಂದ್ರಿಯಗಳ ಮೇಲೆ ಹಿಡಿತ ಮುಖ್ಯ. ಪಂಚೇಂದ್ರಿಯಗಳೆಲ್ಲವೂ ಒಂದಕ್ಕೊಂದು ಸರಿಸಾಟಿ ಇಲ್ಲದವು. ಎಲ್ಲವೂ ಬೇರೆ ಬೇರೆಯ ಅಗತ್ಯಗಳನ್ನು ಪೂರೈಸುವಂಥವು. ಪಂಚೇಂದ್ರಿಯಗಳ ಮೂಲಕವೇ ನಮಗೆ ಸಕಲ ಅನುಭವಗಳು ಲಭಿಸುವುದರಿಂದ ಅವುಗಳೇ ದೇಹವೆಂಬ ಬಂಡಿಗೆ ಆಧಾರ. ಅಂದರೆ ಇಂದ್ರಿಯಜನ್ಯವಾದ ಒಂದು ಮನುಷ್ಯನ ಒಂದು ಅನುಭವಗಳನ್ನು ನಾವೇನು ಮಾಡಬೇಕು, ಅವುಗಳನ್ನು ಅನುಭವಿಸಬೇಕು. ಹಾಗೆ ಅವುಗಳ ಮೇಲೆ ಹಿಡಿತವು ಕೂಡ ನಮಗೆ ಇರಬೇಕು. ಒಂದು ವೇಳೆ ಅದರ ಮೇಲೆ ಹಿಡಿತ ಇಲ್ಲಿದ್ದರೆ ಆ ಒಂದು ಬಂಡಿಯನ್ನು ಬಂಡಿ ಹೊಡೆಯೋನು ಮನಸ್ಸು ಮಾಡಿದರೆ ಯಾವ ಕಡೆ ಕೂಡ ತಗೊಂಡು ಹೋಗ್ಬೋದಲ್ವ. ಹಾಗೆ ಈ ಪಂಚೇಂದ್ರಿಯಗಳು ಕೂಡ ನಮಗೆ ಒಳ್ಳೆ ಮಾರ್ಗವನ್ನು ಕೂಡ ತೋರಿಸ್ಬೋದು, ಕೆಟ್ಟ ಮಾರ್ಗವನ್ನು ಕೂಡ ತೋರಿಸ್ಬೋದು ಅಂತ. ಇಲ್ಲಿ ಪಂಚೇಂದ್ರಿಯಗಳನ್ನು ಬಳಸಿಕೊಂಡನೇ ದೇಹವೆಂಬ ಬಂಡಿಯನ್ನು ಮುನ್ನಡೆಸಿ ಆತ್ಮೋದ್ಧಾರವನ್ನು ಕಂಡುಕೊಳ್ಬೇಕು ಅನ್ನೋದು ಅಲ್ಲಮ ಪ್ರಭುವಿನ ಒಂದು ಚಿಂತನೆಯಾಗಿದೆ. ಇಲ್ಲಿ ಹೊಡೆವರೈವರು ಮಾನಸೀರು ಅಂದರೆ ಮಾನಸೀರು ಅಂತಂತ ಕರೆದ್ರೆ ಇಲ್ಲಿ ಪಂಚೇಂದ್ರಿಯಗಳಿಗೆ ಅಲ್ಲಮ ಪ್ರಭುಗಳು ಹೇಳಿದ್ದಾರೆ. ಇಲ್ಲಿ ಗುವೇಶ್ವರನವರು ಒಂದು ಅಂಕಿತವನ್ನು ಬಳಸಿರೋದನ್ನು ಕೂಡ ನಾವು ನೋಡಬಹುದು ಅಂತ. ಮುಂದಿನ ವಚನ ನೋಡೋಣ.
ಹೊಟ್ಟೆಯ ಮೇಲೆ ಕಟ್ಟೋಗರದ ಮೊಟ್ಟೆಯ ಕಟ್ಟಿದಡೇನು ಹಸಿವು ಹೋಗುವುದೇ, ಅಂಗದ ಮೇಲೆ ಲಿಂಗ ಸ್ವಾಯತ್ತವಾದಡೇನು ಭಕ್ತನಾಗಬಲ್ಲನೆ, ಇಟ್ಟ ಕಲ್ಲು ಮೇಳೆಯ ಮೇಲೆ ಸುಲುಕಿದಡೆ ಆ ಕಲ್ಲು ಲಿಂಗವೇ, ಆ ಮೇಳೆ ಭಕ್ತನೇ, ಇಟ್ಟಾತ ಗುರುವೇ, ಇಂತಪ್ಪವರ ಕಂಡಡೆ ನಾಚುವೆನಯ್ಯ ಗುಹೇಶ್ವರ. ಈ ಒಂದು ಪದ್ಯದ ಚರಣದಲ್ಲಿ ಏನು ಹೇಳಿದ್ದಾರೆ ಅಲ್ಲಮ ಪ್ರಭುಗಳು ಅಂದರೆ, ನಾವು ಹೊಟ್ಟೆಯ ಮೇಲೆ ಕಟ್ಟೋಗರದ ಮೊಟ್ಟೆ ಅಂದರೆ ಹೊಟ್ಟೆ ಹಸಿದೇ ಇರುತ್ತೆ, ಹೊಟ್ಟೆ ಮೇಲೆ ನಾವೇನಾದರೂ ಅನ್ನದ ಗಂಟನ್ನು ಮೊಟ್ಟೆಯ ಕಟ್ಟಿದಡೆ ಅಂದರೆ ಅನ್ನದ ಗಂಟನ್ನು ಕಟ್ಟಿದರೆ ಅದು ಹಸಿವನ್ನು ನೀಗಿಸ್ತದೆಯೇ ಅಂತ ಅಲ್ಲಮ ಪ್ರಭುಗಳು ಇಲ್ಲಿ ಪ್ರಶ್ನೆಯನ್ನ ಮಾಡ್ತಾರೆ ಅಂತ. ಭಕ್ತಿ ಎಂಬುದು ಶಿವನನ್ನು ಕಾಣಬೇಕೆಂಬ ಉತ್ಕಟವಾದ ಹಸಿವಿನಂತೆ. ಹಸಿವು ಮೇಲ್ನೋಟಕ್ಕೆ ಕಾಣುವುದಿಲ್ಲವಾದರೂ ಹೊಟ್ಟೆಯೊಳಗೆ ಹುಟ್ಟಿ ತಲ್ಲಣಗೊಳಿಸುತ್ತದೆ. ಹಾಗೇನೆ ಹಸಿವು ಇದ್ದಾಗ ನಾವು ಹೊಟ್ಟೆಗೆ ಅನ್ನವನ್ನು ಕೊಟ್ಟಾಗ ಮಾತ್ರ ಹೇಗೆ ಹಸಿವು ನೀಗುತ್ತದೆಯೋ ಹಾಗೆ ಮನಸ್ಸಲ್ಲಿನ ಒಂದು ಭಕ್ತಿ ಕೂಡ, ಆ ಭಕ್ತಿ ನಿಜವಾದದ್ದೇ ಆಗಿದ್ರೆ ಆ ಭಕ್ತಿ ಮನಸ್ಸಿಗೆ ತಲ್ಲಣಗೊಳಿಸುತ್ತದೆ ಅಂತ. ರುಚಿಯಾದ ಊಟದ ಪೊಟ್ಟಣವನ್ನು ತಂದು ಹಸಿದವನ ಹೊಟ್ಟೆಗೆ ಕಟ್ಟಿದರೆ ಅವನ ಹಸಿವು ಇಂಗುವುದೇ? ಇಂಗಲಾರದು. ಅದರಂತೆಯೇ ಶಿವಲಿಂಗವನ್ನು ಕರಡಿಗೆಯಲ್ಲಿಟ್ಟು ಶಿವದಾರವನ್ನು ಮೈಮೇಲೆ ಧರಿಸಿದ ಮಾತ್ರಕ್ಕೆ ಅವನು ಶಿವಭಕ್ತನಾಗಿ ಬಿಡುವವನೇ? ಮೇಳೆಯ ಮೇಲೆ ಬಂಡೆ ಕಲ್ಲು ಬಿದ್ದಿರಲು ಅದು ಶಿವಲಿಂಗ, ಮೇಳೆಯೇ ಶಿವಭಕ್ತ ಕಲ್ಲಿನಂತೆ ಎಂದು ಅಲ್ಲಮಪ್ರಭು ವಿಮರ್ಶಿಸಿದ್ದಾನೆ. ಅಂದರೆ ಬರೀ ಲಿಂಗವನ್ನ ಮೈಮೇಲೆ ಧರಿಸ್ಕೊಂಡು ತಿರುಗಾಡಿದರೆ ಅವನು ಶಿವಭಕ್ತನಾಗೋದಿಲ್ಲ. ಒಂದು ಕಲ್ಲು ಬಂಡೆಯನ್ನು ಸಹಿತ ಒಂದು ಭಕ್ತಿಯಿಂದ ಅವನು ಪೂಜಿಸಿದರೆ ಅವನು ನಿಜವಾದ ಶಿವಭಕ್ತ ಅಂತ ಈ ಚರಣದಲ್ಲಿ ಅಲ್ಲಮಪ್ರಭುವು ಒಂದು ಡಾಂಬಿಕತೆಯನ್ನು ಏನು ಮಾಡಿದ್ದಾರೆ ಅಂದರೆ ಅಲ್ಲೆಗಳೆದಿದ್ದಾರೆ ಅಂತ. ಬಾಹ್ಯ ಪ್ರದರ್ಶನದ ವಸ್ತುಗಳಲ್ಲೆಲ್ಲ ಶಿವನ ನಿಜವಾದ ಭಕ್ತಿ ಇರುವುದು ಅಂತರಂಗದಲ್ಲಿ ಅನ್ನೋದನ್ನ ಇಲ್ಲಿ ಅಲ್ಲಮಪ್ರಭುಗಳು ತಿಳಿಸಿದ್ದಾರೆ. ಮುಂದಿನ ವಚನವನ್ನು ನೋಡೋಣ. ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದಡೆ ಎನ್ನನ್ನೇಕೆ ಸಲಹೆ, ಆರೈದು ಒಂದು ಕುಡಿತೆ ಉದಕವ ನೆರವೆ, ಹಸಿದಾಗ ಒಂದು ತುತ್ತು ಓಗರವ ನೆಕ್ಕುವೆ, ನಾ ದೇವ ಕಾಣಾಗುವೇಶ್ವರ. ಅಂದರೆ ಇಲ್ಲಿ ವಚನಕಾರರು ಹಾಗೂ ಭಕ್ತಿ ಪರಂಪರೆಯ ಕವಿಗಳು ದೇವರನ್ನು ತಮ್ಮ ಹಾಗೆಯೇ ಪರಿಭಾವಿಸಿ ಸಂವಾದಿಸಬಲ್ಲವರು, ಜಗಳವಾಡಬಲ್ಲರು, ಸವಾಲು ಕೂಡ ಎಸೆಯಬಲ್ಲರು ಅಂತ. ಹಾಗೆಯೇ ಇಲ್ಲಿ ಅಲ್ಲಮ ಪ್ರಭುಗಳು ಕೂಡ ದೇವರಿಗೇನೆ ಏನು ಮಾಡಿದ್ದಾರೆ ಅಂದರೆ ಸವಾಲನ್ನ ಎಸೆದಿದ್ದಾರೆ ಅಂತ. ಹೇಗೆ ಅಂದರೆ, ಮನುಷ್ಯನನ್ನ ಸಲುವವನು ದೇವರು ಎಂಬ ಭಾವನೆಯು ಸುಳ್ಳಾಗುವಂತೆ ಹಸಿವು ನೀರಡಿಕೆಗಳು ಮನುಷ್ಯನನ್ನು ತಲ್ಲಣಗೊಳಿಸುವುದರಿಂದ ದೇವರಿಗೆ ಸವಾಲನ್ನ ಹಾಕಿದ್ದಾನೆ. ನೀನು ದೇವರೇ ಆಗಿದ್ದರೆ ಏಕೆ ಸಲಹುತ್ತಿಲ್ಲ? ಮನುಷ್ಯನಾದ ನಾನೇ ಹಸಿದವನಿಗೆ ತುತ್ತು ಊಟವನ್ನ, ಬಾಯಾರಿದವನಿಗೆ ನೀರನ್ನ ಕೊಡಬಲ್ಲೆ. ಹಾಗಾಗಿ ನಿನ್ನ ಹೆಚ್ಚುಗಾರಿಕೆ ಏನೂ ಇಲ್ಲ. ಸಲಹದ ನೀನು ದೇವರಲ್ಲ, ಸಲಹುವ ನಾನೇ. ಇಲ್ಲಿ ನಾನು ಎನ್ನುವುದು ಸಲಹುವ ಯಾರಾದರೂ ಸಹಿತ, ಅಂದರೆ ಹಸಿದವನಿಗೆ ಅನ್ನ ನೀಡ್ತಕ್ಕಂಥವ್ರು, ಬಾಯಾರದವ್ರಿಗೆ ನೀರನ್ನು ಕೊಡ್ತಕ್ಕಂಥವ್ರು ಅವರೇ ಒಂದು ದೇವರು ಅಂತ ಅರ್ಥದಲ್ಲಿ ಇಲ್ಲಿ ಅಲ್ಲಮ ಪ್ರಭುಗಳು ಹೇಳಿದ್ದಾರೆ. ಅಂದರೆ ಇದು ತಾನು ದೇವರಿಗಿಂತ ಶ್ರೇಷ್ಠ ಶ್ರೇಷ್ಠ ಎಂಬ ಅಹಂ ತೋರಿಸುವುದಿಲ್ಲ. ಬದಲಿಗೆ ಮನುಷ್ಯನ ಮೂಲಭೂತ ಸಮಸ್ಯೆಯಾದ ಹಸಿವು ನೀರಡಿಕೆಗಳನ್ನು ನೀಗಿಸಬೇಕಾದ ಮಹತ್ವವನ್ನು ತಿಳಿಸುತ್ತದೆ. ಹಸಿವಿಗನ್ನವ ನಿಕ್ಕಿ ವಿಷವ ನಿಳುಹ ಬಲ್ಲಡೆ ವಸುದೆಯೊಳಗಾತನೇ ಗಾರುಡಿಗ ರಾಮನಾಥ ಎನ್ನುವ ದಾಸಿಮಯ್ಯನ ಮಾತನ್ನು ಇಲ್ಲಿ ನೆನಪಿಸಿಕೊಳ್ಳಬಹುದು. ಅಲ್ಲಮನ ಜೀವ ಪರವಾದ ಚಿಂತನೆ ಇಲ್ಲಿ ಒಂದು ಪ್ರಕಟವಾಗಿದೆ ಅಂತ. ಸೊ ಇಲ್ಲಿ ಈ ಅಲ್ಲಮ ಪ್ರಭುಗಳ ಒಂದು ವಚನ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಈ ವಚನ ಅರ್ಥ ಆಗಿದೆ ಅನ್ಕೊಳ್ತೀನಿ ವಿದ್ಯಾರ್ಥಿಗಳೇ. ಮುಂದಿನ ವಚನವನ್ನ ಇವಾಗ ನೋಡೋಣ. ಮುಂದಿನ ವಚನ ಯಾವುದಿದೆ ಅಂದರೆ, ಇಲ್ಲಿ ನಿಮ್ಮ ಒಂದು ಪಠ್ಯದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಘಟ್ಟಿವಾಳಯ್ಯನ ವಚನ ಅಂತ. ಈ ಘಟ್ಟಿವಾಳಯ್ಯನ ಕುರಿತು ನೋಡೋಣ. 12ನೇ ಶತಮಾನದ ವಚನಕಾರ ಹಾಗೂ ಶರಣ ಮುದ್ದಣ್ಣ ಇವನ ಪೂರ್ವನಾಮಧೇಯ. ಇವನ ಕಾಲ 1160 ಅಂತ. ಶಿವಾನುಭವ ಸಾರುವ ನರ್ತನವೇ ಇವನ ಕಾಯಕ. ಕಪಟಿಗಳು ಇವನ ಸದಾಚಾರ ಪ್ರಭಾವದಿಂದಾಗಿ ನೈಜ ಜಂಗಮರಾದದ್ದು ಇವನ ವೈಶಿಷ್ಟ್ಯ. ಮದ್ದಳೆ ಬಾರಿಸುತ್ತಾ ನರ್ತಿಸುವಾಗಲೇ ಕೊನೆ ಉಸಿರೆಳೆದವ ಘಟ್ಟಿವಾಳಯ್ಯನು ತನ್ನ ವಚನಗಳಲ್ಲಿ ಡಾಂಬಿಕ ಭಕ್ತರ ನಡವಳಿಕೆಗಳೆಲ್ಲ ವ್ಯರ್ಥವೆನ್ನುತ್ತಾನೆ. ವೇಷಧಾರಿಗಳೆಲ್ಲರೂ ಭಕ್ತರಾಗಲು ಸಾಧ್ಯವಿಲ್ಲ, ಶರಣರ ಗುಂಪಿನಲ್ಲಿ ಅವರು ಸೇರಲು ಅರ್ಹರಲ್ಲವೆಂದು ಹೇಳುತ್ತಾನೆ. ಗುರುಲಿಂಗ ಜಂಗಮ ಕಲ್ಪನೆಗೆ ಹೊಸ ಆಯಾಮವನ್ನು ನೀಡುವ ಮತ್ತು ಹೊಸ ವ್ಯಾಖ್ಯಾನ ನೀಡುವ ಇವನ ಧೈರ್ಯ ಪ್ರಶಂಸನೀಯ. ಇಲ್ಲಿ ಏನಿದೆ ಇದರ ಒಂದು ಆಶಯ, ಈ ಪದ್ಯದ ಆಶಯ ಅಂದರೆ, ಉತ್ತಮರ ಸ್ನೇಹ ಹಿತವಾದದ್ದು, ಪರಸ್ಪರ ಸಂಬಂಧಗಳು ರಾಗದ್ವೇಷ ರಹಿತವಾದದ್ದು, ನಿಯಮಗಳ ಇಕ್ಕಟ್ಟಿಗಿಂತ ಮಧುರ ಬಾಂಧವ್ಯಗಳು ಮುಖ್ಯ, ನಡೆನುಡಿ ಪ್ರಮಾಣಬದ್ಧವಾಗಿರುವುದೇ ಜೀವನ.
ಎಲ್ಲ ಶರಣರು ಕೂಡ ಒಂದು ಜೀವನದ ನೈಜ ಮೌಲ್ಯವನ್ನು, ಒಂದು ಸರಳತೆಯನ್ನು ಇಲ್ಲಿ ಎತ್ತಿ ಹಿಡಿದಿದ್ದಾರೆ ಅಂತ. ಇವನ ಒಂದು ವಚನವನ್ನು ನೋಡೋಣ, ಘಟ್ಟಿವಾಳಯ್ಯನ ವಚನ. ಇರಿವ ಕೈದಿಂಗೆ ದಯಧರ್ಮದ ಮೊನೆ ಉಂಟೆ, ಕಾಳೋರಗನ ದಾಡೆಯಲ್ಲಿ ಅಮೃತದ ಸುದೆಯುಂಟೆ, ಕೂಟವ ಕೂಡಿ ಸಮಯವನೊಂದಲ್ಲಿ ಅಜಾತನ ಬಲ್ಲರೆ, ಎನಗೆ ನಿಮ್ಮೊಳಗಿನ್ನೇತರ ಮಾತು, ವೇಷಧಾರಿಗಳೆಲ್ಲ ನಿಮ್ಮ ಕೂಟಕ್ಕೆ ಹೊರಗು, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದ. ಇಲ್ಲಿ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಅನ್ನೋದು ಘಟ್ಟಿವಾಳಯ್ಯನ ಒಂದು ಅಂಕಿತನಾಮವಾಗಿದೆ. ಇಲ್ಲಿ ಇದರ ಭಾವಾರ್ಥ ಏನು ಅಂತಂದ್ರೆ, 12ನೇ ಶತಮಾನದ ಬಹುಮುಖ್ಯ ವಚನಕಾರರಲ್ಲಿ ಒಬ್ಬರಾದ ಅಲ್ಲಮ ಪ್ರಭುಗಳು ಹೇಗೆ ಒಂದು ಪದ್ಯವನ್ನು ರಚಿಸಿದ್ದಾರೋ ಹಾಗೆಯೇ ಇಲ್ಲಿ ಘಟ್ಟಿವಾಳಯ್ಯ ಕೂಡ ಏನು ಮಾಡಿದ್ದಾನೆ ಅಂತಂದರೆ ಒಂದು ಉತ್ತಮವಾದಂತಹ ಒಂದು ವಚನವನ್ನು ರಚಿಸಿದ್ದಾರೆ ಅಂತ. ಘಟ್ಟಿವಾಳಯ್ಯನವರು ಪ್ರಸ್ತುತ ವಚನದಲ್ಲಿ ಏನನ್ನ ಹೇಳ್ತಾರೆ ಅಂದರೆ, ಭಕ್ತರಂತೆ ನಟಿಸುವ ವೇಷಧಾರಿಗಳು ಕೆಟ್ಟ ನಡತೆಯನ್ನು ವಿಡಂಬಿಸಿದ್ದಾರೆ. ಕೆಡಕನ್ನುಂಟು ಮಾಡುವ ಗುಣವಿರುವೆಡೆಯಲ್ಲಿ ಒಳ್ಳೆಯದನ್ನು ನಿರೀಕ್ಷಿಸಲು ಸಾಧ್ಯವಿಲ್ಲ. ಕೊಲ್ಲಲು ಉಪಯೋಗಿಸುವ ಆಯುಧದ ತುದಿ ಹರಿತವಾಗಿರುತ್ತದೆ, ಇರಿದಾಕ್ಷಣ ದೇಹವನ್ನು ಕತ್ತರಿಸುತ್ತದೆ. ಆಯುಧದ ತುದಿಯಲ್ಲಿ ದಯೆಯಾಗಲಿ ಧರ್ಮವಾಗಲಿ ಇರೋದಿಲ್ಲ ಅಂತ. ಅದು ಕೊಲ್ಲೋ ಕೆಲಸವನ್ನು ಮಾತ್ರ ಮಾಡುತ್ತದೆ, ಅದಕ್ಕೆ ಕರುಣೆ ಇರೋದಿಲ್ಲ ಅಂತ. ಇದರಂತೆಯೇ ನಿಜ ಭಕ್ತನಲ್ಲದವನ ಮನದಲ್ಲಿ ಭಕ್ತಿ ಇರೋದಿಲ್ಲ, ಹೊರಗೆ ಭಕ್ತನ ವೇಷವಿರುತ್ತದೆ. ಇದರಂತೆ ವಿಷಪೂರಿತವಾದ ಕಾಳಸರ್ಪದ ಹಲ್ಲಿನಲ್ಲಿ ಅಮೃತವನ್ನು ನಿರೀಕ್ಷಿಸುವುದಕ್ಕೆ ಸಾಧ್ಯ ಇಲ್ಲ. ಅದು ಹೇಗಿದ್ರೂ ಕೂಡ ನಮಗೆ ಅದರಲ್ಲಿ ಕೊಲ್ಲುವ ವಿಷ ಮಾತ್ರ ನಮಗೆ ದೊರಕುತ್ತದೆ ಅಂತ. ಇದೇ ರೀತಿ ನಿಜ ಭಕ್ತನಲ್ಲದವನಲ್ಲೂ ಕೆಟ್ಟ ವಿಚಾರಗಳೇ ತುಂಬಿರುತ್ತವೆ. ಹೀಗೆ ಮನದಲ್ಲಿ ಕೆಟ್ಟದ್ದನ್ನು ತುಂಬಿಕೊಂಡು ದೇವರ ಮುಂದೆ ಸಭೆ ಸೇರಿ ಭಜನೆ ಮಾಡುವವರು ಆಜಾತನಾದ ದೇವನನ್ನು ಅರಿಯಬಲ್ಲರೆ ಅಂತ ಘಟ್ಟಿವಾಳೆಯಲ್ಲಿ ಪ್ರಶ್ನೆ ಮಾಡ್ತಾನೆ. ಆದ್ದರಿಂದ ಇಂತಹ ವೇಷಧಾರಿಗಳನ್ನು ದೇವರು ತನ್ನ ಸಮೀಪಕ್ಕೂ ಸುಳಿಯಗೊಡುವುದಿಲ್ಲ ಎಂದು ಅವರು ಈ ವಚನದಲ್ಲಿ ವಿವರಿಸಿದ್ದಾರೆ. ಮುಂದೆ ಏನು ಹೇಳ್ತಾರೆ ಇಲ್ಲಿ ಮುಂದಿನ ವಚನದಲ್ಲಿ ಅಂದರೆ, ತಪವೆಂಬುದು ಬಂಧನ, ನಿಯಮವೆಂಬುದು ತಗಹು, ಶೀಲವೆಂಬುದು ಸೂತಕ, ಕಟ್ಟಿನ ವ್ರತದ ಭಾಷೆಯೆಂಬುದು ನಗೆಗೇಡಿಯಾಯಿತು ನೋಡ, ನಗೆ ಹೊಗೆ ವಣ್ಣಿದಲ್ಲಿ ಹೊಗೆ ಜಗವಾದಡೆ, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ನಿಲ್ಲು ಮಾಣು. ಅಂದರೆ ಘಟ್ಟಿವಾಳಯ್ಯ ಈ ವಚನದಲ್ಲಿ ಮನುಷ್ಯ ದೇವರ ಹೆಸರಿನಲ್ಲಿ ಮಾಡುವ ಪೂಜೆ, ವ್ರತ, ತಪಸ್ಸು ಈ ಮುಂತಾದವುಗಳೆಲ್ಲ ನಿರರ್ಥಕವೆಂದು ವಿಡಂಬಿಸಿದ್ದಾರೆ. ಅವರ ಅಭಿಪ್ರಾಯದಲ್ಲಿ ತಪಸ್ಸು ಮಾಡುವುದು ಬಂಧನವಿದ್ದಂತೆ. ಅದೇ ರೀತಿ ಬಗೆ ಬಗೆಯ ನಿಯಮಗಳನ್ನು, ವ್ರತಗಳನ್ನು ಮಾಡೋದು ಕೂಡ ಅದು ಕಟ್ಟುಪಾಡುಗಳು ಇದ್ದಂತೆ. ಇಲ್ಲಿ ತಗವು ಅಂದರೆ ಕಟ್ಟುಪಾಡು ಅಂತ ಬಳಸಿದಾರಲ್ಲ, ಹಾಗೆ ಅದು ಒಂದು ಕೂಡ ಏನು ಒಂದು ತಪ ಅಂತ ಹೇಳ್ತೀವಲ್ಲ, ಅದು ಕೂಡ ಒಂದು ಕಟ್ಟುಪಾಡು ಇದ್ದಂತೆ. ಮನುಷ್ಯನಿಗೆ ಆ ಥರ ಬಂಧನಗಳು ಇರಬಾರದು ಅಂತ ಇಲ್ಲಿ ಅವರು ಹೇಳ್ತಾರೆ. ಇನ್ನು ಚಾರಿತ್ರ್ಯ ನಡವಳಿಕೆಗಳು ಹೇಗೆ ಅಂದರೆ ಸೂತಕದಂತೆ. ಈ ರೀತಿ ಕಟ್ಟುಪಾಡುಗಳಿಗೆ ಒಳಗಾಗಿ ದೇವರನ್ನು ಒಲಿಸಿಕೊಳ್ಳಲು ತಪ ವ್ರತಗಳನ್ನು ಆಚರಿಸುವುದು ನಗೆಪಾಟಲಿಗೀಡಾದಂತೆ ಎಂದು ಘಟ್ಟಿವಾಳಯ್ಯ ಅಭಿಪ್ರಾಯಪಟ್ಟಿದ್ದಾರೆ. ಇಡೀ ಜಗತ್ತು ಇಂಥ ನಗೆಪಾಟಲಿನ ಕೆಲಸದಲ್ಲಿ ನಿರತವಾಗಿದೆಯೇ ಹೊರತು ದೇವರನ್ನು ಅರಿಯುವ ಸರಿದಾರಿಯಲ್ಲಿ ನಡೆಯುತ್ತಿಲ್ಲವೆಂದು ಘಟ್ಟಿವಾಳಯ್ಯನವರು ವಿಷಾದಿಸಿರುವರು. ನಾವು ನೈಜ ಭಕ್ತಿಯನ್ನು ತೋರಿಸಬೇಕು, ಡಾಂಬಿಕತೆಯನ್ನು ತೋರಿಸಬಾರ್ದು ಅನ್ನೋದೇ ಇವರ ಒಂದು ವಚನದಲ್ಲಿ ಕೂಡ ನಾವು ನೋಡ್ತಕ್ಕಂಥದ್ದು. ಇಲ್ಲಿ ಒಂದು ಮುಂದಿನ ಒಂದು ವಚನವನ್ನು ನೋಡೋಣ. ತನವ ಮರೆಯಬೇಕೆಂದು ಗುರುವ ತೋರಿ, ಮನವ ಮರೆಯಬೇಕೆಂದು ಲಿಂಗವ ತೋರಿ, ಧನವ ಮರೆಯಬೇಕೆಂದು ಜಂಗಮವ ತೋರಿ, ಲೇಸ ಮರೆತು ಕಷ್ಟಕ್ಕೆ ಕಡಿದಾಡುವ ಭಾಷೆ ಹೀನರ ಕಂಡು ನಾಚಿಕೆಯಾಯಿತು, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದೆ. ಅಂದರೆ ಈ ಒಂದು ವಚನದಲ್ಲಿ ಘಟ್ಟಿವಾಳಯ್ಯನವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಶಿವಶರಣರು ಅನುಸರಿಸುವ ಗುರು, ಲಿಂಗ, ಜಂಗಮವೆಂಬ ತ್ರಿಕರಣಗಳನ್ನು ಕುರಿತು ಚಿಂತಿಸಿದ್ದಾರೆ ಅವರು. ಗುರು, ಲಿಂಗ ಮತ್ತು ಜಂಗಮ ಈ ಮೂರೂ ನಿಜವಾದ ಶಿವಶರಣನ ಸನ್ಮಾರ್ಗವಾಗಬೇಕು. ಆದರೆ ಇವುಗಳಿಗೆ ನಿಷ್ಠೆ ತೋರದ ಪಳ್ಳು ಜಂಗಮರೇ ಹೆಚ್ಚು. ದೇಹದ ಮೇಲಿನ ವ್ಯಾಮೋಹವನ್ನು ಗುರುವಿನಿಂದ ಅರಿತು ಕಳೆದುಕೊಳ್ಳದವರು ಕೆಲವರು. ಲಿಂಗದ ಮುಂದೆ ಇದ್ದರೂ ಮನಸ್ಸನ್ನು ಅದರಲ್ಲಿ ಕೇಂದ್ರೀಕರಿಸದೆ ಮೈ ಮರೆಯುವರು ಹಲವರು. ಹಣದಾಸೆ ಇಲ್ಲವೆಂದು ಜಂಗಮರಂತೆ ವೇಷ ತೊಟ್ಟು ಧನದಾಹಿಗಳು ಇನ್ನು ಕೆಲವರು. ಇವರೆಲ್ಲರೂ ನಡೆಗೂ ನುಡಿಗೂ ಸಂಬಂಧವಿಲ್ಲದಂತೆ ಬಾಳುವ ವಚನಭ್ರಷ್ಟರು. ಒಳ್ಳೆಯದನ್ನು ಬಿಟ್ಟು ಕೆಟ್ಟದಕ್ಕಾಗಿ ಬಡಿದಾಡುವ ಕ್ಷುದ್ರ ಜೀವಿಗಳಿವರು. ಇಂತಹ ಪೊಳ್ಳು ಜಂಗಮರನ್ನು ಕಂಡು ತಾನು ನಾಚುವುದಾಗಿ ಘಟ್ಟಿವಾಳಯ್ಯನವರು ಹೇಳಿದ್ದಾರೆ. ಅಂದರೆ ನಡೆ ನುಡಿ ಶುದ್ಧವಿಲ್ಲದ ಒಂದು ಪಳ್ಳು ಜಂಗಮರನ್ನ ಈ ವಚನದಲ್ಲಿ ಘಟ್ಟಿವಾಳಯ್ಯನವರು ಏನು ಮಾಡಿದ್ದಾರೆ ಅಂದರೆ ಖಂಡಿಸಿದ್ದಾರೆ ಅಂತ. ಸೊ ಇಲ್ಲಿಗೆ ಘಟ್ಟಿವಾಳಯ್ಯನವರ ಒಂದು ವಚನ ಕೂಡ ಮುಕ್ತಾಯಿತು. ಮುಂದೆ ಅಕ್ಕಮಹಾದೇವರ ಒಂದು ವಚನ, ಕೊನೆಯ ವಚನ ಇದು ಅಕ್ಕಮಹಾದೇವರದು.
ಅಕ್ಕ ಮಹಾದೇವರ ಒಂದು ಕೃತಿಕಾರರ ಪರಿಚಯವನ್ನು ನೋಡೋಣ. ಇವರು 1160ರಲ್ಲಿ ಇದ್ದಂತಹ ಒಬ್ಬ ವಚನಗಾರ್ತಿ, 12ನೇ ಶತಮಾನದ ಪ್ರಸಿದ್ಧ ವಚನಕಾರ್ತಿ. ಈಕೆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಉಡತಡಿ, ಅಂದರೆ ಉಡುಗಣಿ ಅಂತ ಕೂಡ ಹೇಳ್ತಾರೆ ಇದಕ್ಕೆ, ಅಲ್ಲಿನವಳು. ಬಾಲ್ಯದಿಂದಲೇ ಶಿವನಲ್ಲಿ ಅಪಾರ ಶಿವಭಕ್ತಿ ಈಕೆಗೆ. ಕೌಶಿಕನೆಂಬ ರಾಜನೊಡನೆ ಬಲವಂತದ ವಿವಾಹವಾಗುತ್ತದೆ. ಶಿವಭಕ್ತಿಗೆ ಅಡ್ಡಿಪಡಿಸಿದ ಅವನನ್ನು ತೊರೆದು ಕಲ್ಯಾಣಕ್ಕೆ ಸಾಗುತ್ತಾಳೆ. ಶರಣರೊಂದಿಗೆ ಆಧ್ಯಾತ್ಮಿಕ ಚರ್ಚೆಯಲ್ಲಿ ಪಾಲ್ಗೊಂಡು ನಂತರ ಶ್ರೀಶೈಲದ ಕದಳಿವನದಲ್ಲಿ ಐಕ್ಯಳಾದಳೆಂದು ಐತಿಹ್ಯ. ಲೌಕಿಕ ಬಂಧನದಲ್ಲಿ ಸಿಲುಕಿದ ಭಕ್ತನಿಗೆ ಮುಕ್ತಿ ಇಲ್ಲ. ಆತ್ಮ ಪರಮಾತ್ಮನಲ್ಲಿ ಒಂದಾದಾಗ ಅಂಧ ಭಕ್ತನಿಗೆ ಭವವಿಲ್ಲ. ಶರಣರ ಸಂಘದಿಂದ ಬದುಕು ಸಾರ್ಥಕ, ಇಲ್ಲದಿದ್ದರೆ ನಿರರ್ಥಕವೆಂಬ ಆಶಯಗಳನ್ನು ಪ್ರಸ್ತುತ ವಚನದಲ್ಲಿ ವ್ಯಕ್ತಪಡಿಸುತ್ತವೆ. ಈ ಒಂದು ವಚನದ ಒಂದು ಪ್ರವೇಶವನ್ನು ನೋಡೋಣ. ಏನ್ ಹೇಳ್ತಾರೆ ಈ ವಚನದಲ್ಲಿ ಅಂದ್ರೆ, ಪ್ರತಿ ವ್ಯಕ್ತಿಗೂ ಏಕಾಗ್ರ ಚಿತ್ತತೆ ಅತ್ಯವಶ್ಯಕ. ಬಾಹ್ಯ ಪ್ರಪಂಚದ ಸೆಳೆತಕ್ಕೆ ಸಿಕ್ಕ ಬದುಕನ್ನು ಯದ್ವಾತದ್ವ ನಡೆಸುವುದು ದುರಂತಕ್ಕೆ ನಾಂದಿ. ಉತ್ತಮರ ಒಡನಾಟದಿಂದ ಜೀವನದ ಗುರಿ ತಲುಪಲು ಸಾಧ್ಯ. ಗುರಿಗಳು ಸರಿ ಇದ್ದರೆ ಸಾಧನೆಗಳು ಮಹತ್ವದಾಗಿರುತ್ತವೆ ಅಂತ. ಸೊ ನಮಗೆ ಮನಸ್ಸು ಏಕಾಗ್ರತೆಯಿಂದ ಇರಬೇಕು, ಹಾಗೆ ಗುರಿ, ಜೀವನದ ಗುರಿ ನಮಗೆ ಗೊತ್ತಿರಬೇಕು. ಆ ಗುರಿ ಸಾಧಿಸೋದಕ್ಕೆ ಸಾಧ್ಯ ಆಗಬೇಕು ಅಂತಂದರೆ ನಾವು ಏನು ಮಾಡಬೇಕು ಅಂದರೆ ಉತ್ತಮರ ಒಡನಾಟದಲ್ಲಿ ಇರಬೇಕು ಅನ್ನೋದು ಈ ಪದ್ಯದ ಒಂದು ಆಶಯವಾಗಿದೆ ಅಂತ. ಈ ಮೊದಲನೇ ವಚನದಲ್ಲಿ ಏನು ಹೇಳಿದ್ದಾರೆ ಅಕ್ಕ ಮಹಾದೇವರು ಅಂದರೆ, ರತ್ನದ ಸಂಕೋಲೆಯಾದಡೆ ತೊಡರಲ್ಲವೇ, ಮುತ್ತಿನ ಬಲೆಯಾದಡೆ ಬಂಧನವಲ್ಲವೇ, ಚಿನ್ನದ ಕತ್ತಿಯಲ್ಲಿ ತಲೆ ಹೊಯ್ದಡೆ ಸಾಯದಿರ್ಪರೆ, ಲೋಕದ ಭಜನೆಯ ಭಕ್ತಿಯಲ್ಲಿ ಸಿಲುಕಿದಡೆ ಜನನ ಮರಣ ಬಿಡುವುದೇ ಚನ್ನಮಲ್ಲಿಕಾರ್ಜುನ. ಇಲ್ಲಿ ಚನ್ನಮಲ್ಲಿಕಾರ್ಜುನ ಅನ್ನುವುದು ಅಕ್ಕ ಮಹಾದೇವರ ಒಂದು ಅಂಕಿತ ನಾಮವಾಗಿದೆ. ಏನು ಹೇಳ್ತಾ ಇದ್ದಾರೆ ಮೊದಲನೇ ಒಂದು ವಚನದಲ್ಲಿ ಇವರು ಅಂದರೆ, ಈ ಒಂದು ಕನ್ನಡದ ಮೊದಲ ಕವಿಯತ್ರಿ ಆದಂಥ ಅಕ್ಕ ಮಹಾದೇವರು, ಸಂಕೋಲೆ ಎಂಬುದು ರತ್ನದಿಂದ ಮಾಡಿದ ಮಾತ್ರಕ್ಕೆ ಅದು ತೊಡರಾಗದೆ, ಅಂದರೆ ಅದು ತೊಂದರೆ ಕೊಡೋದಿಲ್ವಾ ಅಂತ. ರತ್ನದಿಂದ ಆದ್ರೇನು ಅದು ಹವಳ ಮುತ್ತಿನಿಂದ ಆದ್ರೇನು ಕೂಡ ಅದು ನಮಗೆ ತೊಂದರೆ ಕೊಡುತ್ತೆ ಅಂತ. ಅದರಂತೆಯೇ ಮುತ್ತಿನ ಬಲೆಯಾದಡೆ ಅದು ಬಂಧಿಸುವುದಿಲ್ಲವೇ, ಬಲೆ ಯಾವುದಾದ್ರೇನು ಅದು ನಮಗೆ ಬಂಧನವನ್ನ ಮಾಡೇ ಮಾಡುತ್ತೆ ಅಂತ. ಕತ್ತಿ ಚಿನ್ನದಾದರೇನು ಅದು ನಮಗೆ ತಲೆ ಹೊಯ್ದಡೆ ಅಂದರೆ ತಲೆಯನ್ನು ಕತ್ತರಿಸೋದಿಲ್ಲವೇ, ಚಿನ್ನದಾದರೂ ಕೂಡ ಕತ್ತಿ ತಲೆಯನ್ನು ಕತ್ತರಿಸುತ್ತೆ, ಉಕ್ಕಿನದಾದರೂ ಕೂಡ ಅದು ತಲೆಯನ್ನು ಕತ್ತರಿಸುತ್ತೆ ಅಂತ ಈ ರೀತಿಯಲ್ಲಿ ಪ್ರಶ್ನೆಯನ್ನು ಮಾಡಿದ್ದಾರೆ ಅವರು. ಜಗತ್ತು ಒಂದು ಬಂಧನವಿದ್ದಂತೆ ನಾನಾ ಬಗೆಯ ಆಕರ್ಷಣೆಗಳ ಸೆಳೆತಕ್ಕೊಳಗಾದ ಜೀವಿಗಳು ಲೌಕಿಕದಲ್ಲೇ ಮುಳುಗಿಬಿಡುವುದರಿಂದ ಅವರಿಗೆ ಮುಕ್ತಿ ಎಂಬುವುದಿಲ್ಲ.
ಜನನ ಮರಣಗಳ ಬಂಧನದಿಂದ, ಜಗದ ಮಾಯೆಯಿಂದ ಬಿಡಿಸಿಕೊಳ್ಳುವವರಿಗೆ ಮಾತ್ರವೇ ಮುಕ್ತಿ ದೊರಕುವುದೆಂದು ಅಕ್ಕ ಮಹಾದೇವಿಯವರು ಈ ವಚನದಲ್ಲಿ ಹೇಳಿದ್ದಾರೆ. ಮುಂದಿನ ಒಂದು ವಚನವನ್ನು ನೋಡೋಣ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ, ಕರಣಗಳ ಚೇಷ್ಟೆಗೆ ಮನವೇ ಬೀಜ. ಎನಗುಳ್ಳದೊಂದು ಮನ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ಎನಗೆ ಭವವುಂಟೆ ಚನ್ನಮಲ್ಲಿಕಾರ್ಜುನ. ಏನು ಹೇಳ್ತಾರೆ ಇಲ್ಲಿ ಅಂದರೆ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಎಂಬ ಅಕ್ಕ ಮಹಾದೇವರ ವಚನದಿಂದ ಈ ಒಂದು ಮಾತನ್ನು ನಾವು ಅರ್ಥ ಮಾಡ್ಕೋಬಹುದು. ಏನು ಅಂತಂದರೆ, ಆತ್ಮವು ಪರಮಾತ್ಮನಲ್ಲಿ ಒಂದಾದಾಗ ಅವನಿಗೆ ಜನ್ಮದ ಚಿಂತೆ ಇರುವುದಿಲ್ಲ. ಈ ಮೇಲಿನ ವಚನದಲ್ಲಿ ಅವರು ಅದನ್ನು ನಿರೂಪಿಸಿದ್ದಾರೆ ಅಂತ. ಸೂರ್ಯೋದಯವಾದೊಡನೆಯೇ ಬೆಳಗಾಯಿತೆಂದು ಜನ ಎದ್ದು ತಮ್ಮ ತಮ್ಮ ಕರ್ತವ್ಯಗಳಿಗೆ ಅಣಿಯಾಗುತ್ತಾರೆ. ಲೋಕದ ಚಟುವಟಿಕೆಗಳಿಗೆ ಸೂರ್ಯನೇ ಕಾರಣನಾಗುತ್ತಾನೆ. ಇದರಂತೆ ಕಾಯ, ವಾಚ, ಮನಸ್ಸೆಂಬ ತ್ರಿಕರಣಗಳಿಗೆ ಮನಸ್ಸು ಮೂಲ ಕಾರಣ ಎಂಬುದು ಅಕ್ಕ ಮಹಾದೇವಿಯ ಅಭಿಪ್ರಾಯ. ನಮಗಿರುವ ಮನಸ್ಸನ್ನು ನಮ್ಮ ಹಿಡಿತದಲ್ಲಿಟ್ಟುಕೊಂಡು ದೇವರಲ್ಲಿ ನೆಲೆಗೊಳಿಸಬೇಕು. ಮನಸ್ಸಿಗೆ ಬೇಕಾದಂತೆ ನಡೆದುಕೊಳ್ಳದೆ ಬುದ್ಧಿಪೂರ್ವಕವಾಗಿ ಮನಸ್ಸನ್ನು ನಿಯಂತ್ರಣದಲ್ಲಿರಿಸಿಕೊಂಡು ದೇವರನ್ನು ನೆಲೆಗೊಳಿಸಿಕೊಳ್ಳಬೇಕು. ಮನಸ್ಸು ದೇವರಲ್ಲಿ ನೆಲೆಗೊಂಡವನಿಗೆ, ಆತ್ಮವನ್ನು ಪರಮಾತ್ಮನಲ್ಲಿ ಲೀನಗೊಳಿಸಿಕೊಂಡವರಿಗೆ ಭವದ ಹುಟ್ಟಿನ ಚಿಂತೆ ಇರುವುದಿಲ್ಲ ಎಂದು ಅಕ್ಕ ಮಹಾದೇವಿ ತನ್ನ ಬದುಕಿನ ನಿದರ್ಶನದಿಂದ ವಿವರಿಸಿದ್ದಾರೆ. ಒಂದು ಕೊನೆಯ ವಚನವನ್ನು ನೋಡೋಣ. ಕಣ್ಗೆ ಶೃಂಗಾರ ಗುರು ಹಿರಿಯರ ನೋಡುವುದು, ಕರ್ಣಕ್ಕೆ ಶೃಂಗಾರ ಪುರಾತನರ ಸಂಗೀತಂಗಳ ಕೇಳುವುದು, ವಚನಕ್ಕೆ ಶೃಂಗಾರ ಸತ್ಯವ ನುಡಿಯುವುದು, ಸಂಭಾಷಣೆಗೆ ಶೃಂಗಾರ ಸದ್ಭಕ್ತರ ನುಡಿಗಡಣ, ಕರಕ್ಕೆ ಶೃಂಗಾರ ಸತ್ಪಾತ್ರಕ್ಕೀವುದು, ಜೀವಿಸುವ ಜೀವನಕ್ಕೆ ಶೃಂಗಾರ ಗಣಮೇಳಾಪ. ಇವಿಲ್ಲದ ಜೀವಿಯ ಬಾಳುವೆ ಏತಕ್ಕೆ ಬಾತೆಯಯ್ಯ ಚನ್ನಮಲ್ಲಿಕಾರ್ಜುನ. ಇಲ್ಲಿ ಅಕ್ಕ ಮಹಾದೇವರು ಏನು ಹೇಳಿದ್ದಾರೆ ಅಂದರೆ, ಬದುಕನ್ನು ಸಾರ್ಥಕಗೊಳಿಸಿಕೊಳ್ಳಲು ನಾವು ಯಾವ ರೀತಿಯಾಗಿ ಬದುಕಬೇಕು ಅನ್ನೋದನ್ನು ಇಲ್ಲಿ ಹೇಳಿದ್ದಾರೆ. ಮನುಷ್ಯನು ಗುರು ಹಿರಿಯರನ್ನು ನೋಡುವುದೇ ಅವನ ಕಣ್ಣಿಗೆ ಒಂದು ಅಲಂಕಾರ ಅಥವಾ ಭೂಷಣ ಅಂತ ಅಕ್ಕ ಮಹಾದೇವಿಯಲ್ಲಿ ತಿಳಿಸಿದ್ದಾರೆ. ಸದಾ ಹಿಂದಿನವರ ಸಂಗೀತವನ್ನು ಕೇಳುತ್ತಿರುವುದು ಕಿವಿಗೆ ಶೃಂಗಾರ ಅಥವಾ ಭೂಷಣ. ಹಾಗೆಯೇ ಮನುಷ್ಯನಾಡುವ ಮಾತಿಗೆ ಶೋಭೆ ಬರುವುದು ಅವನ ಸತ್ಯವನ್ನೇ ನುಡಿಯುವುದರಿಂದ ಎಂದಿರುವ ಅಕ್ಕ ಮಹಾದೇವಿಯು ಸದ್ಭಕ್ತರು ಹೇಳುವ ಮಾತುಗಳಿಂದ, ಅವುಗಳನ್ನೇ ಆಡುವುದರಿಂದ ಸಂಭಾಷಣೆಗೆ ಭೂಷಣ ಒದಗುತ್ತದೆ ಎಂದಿದ್ದಾರೆ. ಯೋಗ್ಯರಾದವರಿಗೆ, ಅರ್ಹರಿಗೆ ದಾನ ಮಾಡುವುದರಿಂದ ಕೈಗಳಿಗೆ ಶೋಭೆ ಬರುತ್ತದೆ. ಅಂತೆಯೇ ನಮ್ಮ ಜೀವನ ಸಾರ್ಥಕವಾಗಬೇಕಾದರೆ, ಅದಕ್ಕೊಂದು ಅರ್ಥ ಬರಬೇಕೆಂದರೆ ಶಿವಗಣ ಸಮೂಹದೊಡನೆ ಬೆರೆಯಬೇಕು ಎಂಬುದು ಅವಳ ಸಲಹೆಯಾಗಿದೆ. ಇದಿಲ್ಲದ ಜೀವನದಿಂದ ಯಾವ ಪ್ರಯೋಜನವೂ ಇಲ್ಲವೆಂಬುದು ಅವಳ ನಿಲುವಾಗಿದೆ. ಅಂದರೆ ಅಕ್ಕ ಮಹಾದೇವಿ ತನ್ನ ಜೀವನವೇ ಇಡೀ ಗುರು ಹಿರಿಯರ ಒಂದು ಸೇವೆಯಲ್ಲಿ ಅವರ ಮಾತುಗಳ ನುಡಿಗಳನ್ನು ಕೇಳ್ತಾ, ವಚನಗಳ ಒಂದು ಶೃಂಗಾರವನ್ನು ಸತ್ಯವಂತರಿಗೆ ಹೇಳ್ತಾ ಹಾಗೂ ಶಿವಗಣದೊಂದಿಗೆ ತನ್ನ ಜೀವನವನ್ನು ಸಮರ್ಪಿಸಿಕೊಂಡಿರುವುದನ್ನು ಅವಳು ತನ್ನ ವಚನದಲ್ಲಿಯೂ ಕೂಡ ಏನು ಮಾಡಿದಾಳೆ, ತಿಳಿಸಿ ಹೇಳಿದ್ದಾಳೆ ಅಂತ. ಸೊ ಇಲ್ಲಿಗೆ ಈ ಒಂದು ವಚನ ಪದ್ಯದ ಸರಳವಾದಂಥ ಒಂದು ಸಾರಾಂಶನ ನಾನು ನಿಮಗೆ ತಿಳಿಸಿ ಹೇಳಿದ್ದೀನಿ. ತಮಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಪದ್ಯ ಅರ್ಥ ಆದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮುಂದಿನ ಒಂದು ಪದ್ಯವನ್ನು ಮಾಡ್ತೀನಿ ನಾನು, ಅದನ್ನು ಕೂಡ ತುಂಬ ಸರಳವಾಗಿ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.